ಮೊನ್ನೆ ಶನಿವಾರ ದಿನದಂದು ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬಡವರ ವಿರೋಧಿ ಇದ್ದಾರೆ, ಮನೆ ಹಂಚೋ ಇದಕ್ಕೆ ಅವರು ತಡೆ ಒಡ್ಡಿದ್ದಾರೆ ಅಂತೇಳಿ ಮಾತುಗಳನ್ನು ಹೇಳಿದ್ದಾರೆ. ಪತ್ರಿಕೆಗಳಲ್ಲೂ ಆ ವಿಚಾರ ಬಂದಿದೆ. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮಾನ್ಯ ಸಚಿವರಿಗೆ ನಾವು ಈ ವಿಚಾರವನ್ನು ತಿಳಿಸಿದ್ವಿ. ಆಶ್ರಯ ಸಮಿತಿ ಕರೆದಿದ್ದಾರೆ. ಸಭೆ ಕರೆದು ಅಲ್ಲಿ ಕುವೆಂಪು ರಂಗಮಂದಿರದಲ್ಲಿ 800 ಜನ ಅರ್ಜಿ ಹಾಕಿದವ್ರನ್ನ ಕರೆದು 652 ಜನಕ್ಕೆ ಲಾಟ್ರಿ ಮೂಲಕ ಆಯ್ಕೆ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡದೆ ತರಾತುರಿಯಲ್ಲಿ ಮಾನ್ಯ ಶಾಸಕರು ಈಶ್ವರಪ್ಪನವರ ಅವರ ಮೇಲೆ ನಾನು ಮಾಡಿಬಿಡ್ಬೇಕು ಅಂತೇಳಿ, ಯಾಕೆಂದರೆ ಹಿಂದೆ ಈಶ್ವರಪ್ಪನವರು ಮಾಡಿ 600 ಮನೆ ಹಂಚಿ ಇವತ್ತು ಇನ್ನೂ ಕೇವಲ 200-250 ಮನೆ ಮಾತ್ರ ಅಲ್ಲಿ ಬಂದಿದ್ದಾರೆ. ಇನ್ನು ಉಳಿದಂಥವ್ರು ಹಂಚದಂಥವ್ರು ಮನೆಗೆ ಇನ್ನೂ ಬಂದಿಲ್ಲ. ಸಂಪೂರ್ಣವಾಗಿ 600 ಜನ ಬಂದಿಲ್ಲ. ಕಾರಣ ನೀರಿನ ವ್ಯವಸ್ಥೆ ಆಗಿಲ್ಲ, ಕರೆಂಟು ಈಗ ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ, ಅದರ ವ್ಯವಸ್ಥೆ ಆಗಿಲ್ಲ. ಆ ಒಳಗಡೆ ಬರೋಕ್ಕೆ ರಸ್ತೆ ಏನಾದ್ರು ಒಂದು ಒಳ್ಳೆ ಮಳೆ ಹೊಡೆದು ಬಿಟ್ಟರೆ ಅಲ್ಲಿ ಜನಕ್ಕೆ ಓಡಾಡೋಕ್ಕಾಗಲ್ಲ. ಇದಕ್ಕೆ ಹಣದ ವ್ಯವಸ್ಥೆ ಬೇಕು ಅಂತೇಳಿ ನಮ್ಮ ಸಚಿವರ ಗಮನಕ್ಕೆ ನಮ್ಮ ಎಲ್ಲ ಹಿಂದಿನ ನಗರ ಪಾಲಿಕೆ ಸದಸ್ಯರುಗಳು ಎಲ್ಲರೂ ಸೇರಿ, ಅವತ್ತು ನಾವು ಎಲ್ಲ ಸೇರಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಸೇರಿ ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಮಧು ಬಂಗಾರಪ್ಪನವ್ರ ಹತ್ರ ನಾವು ವಿನಂತಿಯನ್ನು ಮಾಡಿದ್ವಿ. ಆ ವಿನಂತಿ ಮಾಡಿದ ಮೇಲೆ 15 ಕೋಟಿ ರೂಪಾಯಿ ತುರ್ತಾಗಿ ಬಿಡುಗಡೆ ಮಾಡಬೇಕು ಅಂತೇಳಿ ಜಮೀರ್ ಅಹ್ಮದ್ ಖಾನ್ ಅವ್ರ ಹತ್ರ ಮಾತನಾಡಿದರು. ಅವ್ರಿಗೆ ಮಾತನಾಡಿ ಅದನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಿ ಅಂತ ಹೇಳಿದರು. ಇದನ್ನೆಲ್ಲ ಸುಮ್ಮನೆ ತರಾತುರಿಯಲ್ಲಿ ಇವತ್ತು ಈಗ 5 ಬೋರ್ವೆಲ್ ಮಾತ್ರ ಇದಾವಲ್ಲಿ, ನೀರಿನ ವ್ಯವಸ್ಥೆ ಇನ್ನೂ ಏನೂ ಆಗಿಲ್ಲ. 5 ಬೋರ್ವೆಲ್ ಇಷ್ಟು ಜನ ಎಲ್ಲ ಹೋದರೆ ಆ ಬೋರ್ವೆಲ್ ನೀರಾಗೋದಿಲ್ಲ, ಮತ್ತು ಜನರಿಗೆ ಸಂಕಷ್ಟಕ್ಕೆ ಕೂರಂತ ಆಗುತ್ತೆ. ಆದ್ದರಿಂದ ನಾವು ಇದನ್ನೆಲ್ಲ ಸಂಪೂರ್ಣವಾಗಿ ಆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟ ಮೇಲೆ ಹಂಚಿ ಅಂತ ಹೇಳಿದ್ವಿ. ಅದು ಒಂದು ಕಡೆ. ಇನ್ನೊಂದು ಕಡೆ ಸುಮಾರು 652 ಮನೆಗಳನ್ನು ಹಂಚಬೇಕಾದ್ರೆ ಒಂದು ಪ್ರೋಟೋಕಾಲು ನಮ್ಮ ಸಚಿವರನ್ನು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕರೆದು ಅವತ್ತು ಆ ಸಭೆಯಲ್ಲಿ ಇಟ್ಕೊಂಡು ಎಲ್ಲ ಮಾಡಿದರೆ, ಈ ಮುಂದೆ ನಾವು ಏನೋ ಅನುದಾನ ಬೇಕಾಗಿತ್ತು, ಆ ಸಚಿವರನ್ನು ಇಟ್ಕೊಂಡು ನಾವು ಈ ಕೆಲಸವನ್ನು ಮಾಡೋದಕ್ಕೆ ಅನುಕೂಲ ಆಗ್ತಿತ್ತು. ಈ ವಿಚಾರವನ್ನು ನಾನು ನಮ್ಮ ಕಮಿಷನರ್ವ್ರಿಗೆ ಹೇಳಿದೆ, ನೀವು ಯಾಕೆ ಹಿಂಗೆ ತರತುರಿಲಿ ಮಾಡಿದ್ದೀರಲ್ಲ, ಎಲ್ಲ ಆಗಿದೆಯಾ, ಆಗಿದ್ದರೆ ಕೊಡ್ಬೋದು ಏನು ಅಂತೇಳಿ. ಇಲ್ಲ ಸರ್, ಇನ್ನೂ ಬಾಕಿ ಇದೆ, ಏನು ಮಾಡಬೇಕು ಅಂತೇಳಿ ಅವ್ರ ಮೇಲೆ ಒತ್ತಡ ತೊಗೊಂಬಂದು ಶಾಸಕರು ಇದೊಂದು ಸಭೆಯನ್ನು ಕರೆದು ಅದು ಏನು ಮಾಡಿದ್ದಾರೆ ಅಂದರೆ, ರಂಗಮಂದಿರದಲ್ಲಿ ಅವರು 600-800 ಜನಕ್ಕೂ ಬರೋಕ್ಕೆ ಹೇಳಿ 800 ಜನದ ಕುಟುಂಬದವ್ರಿಗೂ ಎಲ್ಲ ಆ ಕಾರ್ಯಕ್ರಮದಲ್ಲಿ ಬರಬೇಕು ಅಂತೇಳಿ ಕರೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಬಿಡಿ, ಪಕ್ಷದ ಆಫೀಸ್ನಲ್ಲೂ ಎಲ್ಲ ಕೂತ್ಕೊಂಡು ಈ ಕೆಲಸ ಮಾಡೋಕ್ಕೆ ಹೋಗಿದ್ದಾರೆ. ಅದು ಇದು ಪಕ್ಷದ ವಿಚಾರ ಅಲ್ಲ, ಆದರೂ ಆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಹೀಗಾಗಿ ನಾವು ಏನು ಇವತ್ತು ಆ ತರಾತುರಿಯಲ್ಲಿ ಈ ಒಂದು ಹಂಚಿಕೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸಿದ್ದು ಹೌದು. ಅದಕ್ಕೆ ನೀವು ಬಡವ್ರ ಪರ ಇಲ್ಲ, ಅವ್ರ ಪರ ಇಲ್ಲ, ಇವ್ರ ಪರ ಇಲ್ಲ ಅಂತೇಳಿ ಮಾತನಾಡುವಂಥದ್ದು ಶಾಸಕರು ಸರಿಯಾದ ಕ್ರಮ ಅಲ್ಲ. ಅವರಿಗೆ ಗೊತ್ತಿರಬೇಕು, 2018ರಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಯೋಜನೆಗೆ ಒಪ್ಪಿಗೆ ಕೊಟ್ಟಿದ್ದು, ಅಲ್ಲಿಂದ ಆರಂಭ ಆಗಿದ್ದಿದ್ದು. ಅವರು 4 ವರ್ಷ ಅಧಿಕಾರದಲ್ಲಿದ್ದಾಗ ಯಾವುದೂ ಏನೂ ಕೆಲಸ ಮಾಡಲಿಲ್ಲ. ಆ 4 ವರ್ಷ ಅವ್ರ ಸರ್ಕಾರ ಇತ್ತು, ಸರ್ಕಾರ ಇದ್ದಾಗ ಏನೂ ಮಾಡೋಕ್ಕಾಗಿಲ್ಲ ಅವರಿಗೆ. ಸುಮ್ಮನೆ ಯಾರೋ ಬಂದಿದ್ದು ಮಾಡಿದ ಕೂಡಲೇ ಇವ್ರು ಬಂದು ಕೂತ್ಕೊಂಡು ಎಲ್ಲ ಮಾಡ್ತಾರೆ. ಇವತ್ತೇನಾದರೂ ಇಂಥ ಒಂದು ದೊಡ್ಡ ಕಾನ್ಸೆಪ್ಟ್ ಏನಾದ್ರು ಅವತ್ತು ಆಗಿದೆ, ಸುಮಾರು ಈ ಗೋವಿಂದಪುರ ಮತ್ತು ಗೋಪಶೆಟ್ಟಿ ಕಪ್ಪದಲ್ಲಿ ಜನರಿಗೆ ಸುಮಾರು 7-8 ಸಾವಿರ ಜನರಿಗೆ ಮನೆಗಳನ್ನು ಕಟ್ಕೊಡೋ ಕೆಲಸ ಏನಾದರೂ ಆರಂಭ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರ ಇದನ್ನು ಮಾಡಿರೋದು. ಇವತ್ತು ಏನೋ ಕೂತ್ಕೊಂಡು ಎಲ್ಲೋ ಇದ್ದು ನಾನೇ ಮಾಡಿದ್ದೀನಿ, ನಾನೇ ಅರ್ಜೆಂಟಾಗಿ ತುರ್ತಾಗಿ ಆಗ್ಬಿಡ್ಬೇಕು, ಹಂಗಾಗ್ಬಿಡ್ಬೇಕು, ಜನರನ್ನು ತೊಗೊಂಡೋಗಿ ಸಂಕಷ್ಟಕ್ಕೆ ಸಿಲುಕಿಸುವಂಥ ಕೆಲಸವನ್ನು ಮಾಡಬಾರ್ದು ಶಾಸಕರು. ಶಾಸಕರಾಗಿ ಅವರಿಗೆಲ್ಲ ಮೂಲಭೂತ ಸೌಲಭ್ಯವನ್ನು ಕೊಟ್ಟು ನಂತರ ಅವರನ್ನು ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ನಾವು ಈ ವಿಚಾರವಾಗಿ ಏನು ನಮ್ಮ ಕಮಿಷನರ್ವ್ರಿಗೆ ಹೇಳಿದ್ದು ಅಷ್ಟೇ, ನೀವು ಈ ಕಾರ್ಯಕ್ರಮ ಸಚಿವರ ಗಮನಕ್ಕೂ ತರದಂಗೆ ಮಾಡಿದ್ದೀರಾ, ಎಲ್ಲ ಕೆಲಸಗಳು ಇಲ್ಲದೆ ಏನೂ ಮಾಡ್ದೇನೆ ಇವನ್ನೆಲ್ಲ ಮಾಡ್ತಾಯಿದ್ದೀರಾ, ಸರಿಯಲ್ಲ ಅಂತ ಹೇಳಿದ್ವಿ. ಅವರು ಅದಕ್ಕೋಸ್ಕರ ಅವರೇನೋ ಮುಂದೆ ಹಾಕ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು. ನಾವು ಮುಂದಾಕಿ ಅಂತಲೂ ಹೇಳಿಲ್ಲ, ನೀವು ಕಾರ್ಯಕ್ರಮ ಮುಂದಾಕಿ ಅಂತ ಹೇಳಿಲ್ಲ, ನೀವು ತಪ್ಪಿಟ್ಕೊಂಡು ಮಾಡಬೇಡಿ ಅಂತ ಹೇಳಿದ್ದೀವಿ. ಅದಕ್ಕೆ ಆ ಕಾರ್ಯಕ್ರಮ ಮುಂದಾಕಿದ್ದಕ್ಕೆ ಜಿಲ್ಲಾ ಮಂತ್ರಿಗಳು ಕಾರಣ, ಜಿಲ್ಲಾ ಅಧ್ಯಕ್ಷರ ಕಾರಣ ಅಂತ ಹೇಳುವಂಥ ಪ್ರವೃತ್ತಿ ಚನ್ನಬಸಪ್ಪನವ್ರಿಗೆ ಒಳ್ಳೆಯದಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ನಮ್ಮ ಜನತೆಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನು ಇವತ್ತು ಸುಮಾರು ಜನರಲ್ ಸಾಮಾನ್ಯ ವರ್ಗಕ್ಕೆ 80,000 ರೂಪಾಯಿ ಹಣವನ್ನು ಕಟ್ಟಿದ್ದಾರೆ. ಹಣ ಕಟ್ಟಿ ಈಗಾಗಲೇ 4-5 ವರ್ಷ ಆಯಿತು. ಅವಾಗಿನ ತರಾತುರಿ ಈಗ ಅರ್ಜೆಂಟಿಗೆ ಸುಮ್ಮನೆ ಮಾಡೋದಕ್ಕೆ ಅದು ಸರಿಯಲ್ಲ ಅಂತ ಕಾಣ್ತಿದೆ. 72,000 ರೂಪಾಯಿ ಮೊದಲು 8,000 ರೂಪಾಯಿ ಕಟ್ಟಿ ಅರ್ಜಿ ಹಾಕಿದ್ರು, ಆಮೇಲೆ 72,000 ರೂಪಾಯಿ ಹಣವನ್ನು ಕಟ್ಟಿದ್ದಾರೆ. SC ST ವರ್ಗಕ್ಕೆ 5,000 ರೂಪಾಯಿ ಅರ್ಜಿ ಹಾಕ್ಬೇಕಾದ್ರೆ ಕಟ್ಟಿದ್ರು, 45,000 ರೂಪಾಯಿ ಆಮೇಲೆ ಹಣವನ್ನು ಕಟ್ಟಿದ್ದಾರೆ. ಹಣವನ್ನು ಕಟ್ಟಿದ್ದಾರೆ ಅಂದ್ಕೊಳ್ಳಿ, ಇವತ್ತೆಲ್ಲ ಮನೆಗಳು ಅಲ್ಲೆಲ್ಲ ಆ ಮನೆಗಳು ಕೊಡಬೇಕು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಈಗ ನಾನು ನೋಡಿ ಬಂದೆ. ಆ ನೋಡಿ ಬಂದಂಥ ಸಂದರ್ಭದಲ್ಲಿ ಗ್ಲಾಸ್ಗಳು ಅದು ಇದು ಎಲ್ಲ ಒಡೆದಿದೆ, ಎಲ್ಲ ಆಗಿದೆ. ಆದ್ದರಿಂದ ಈ ಎಲ್ಲ ಕೆಲಸವನ್ನು ಮಾಡಿ ಸಂಪೂರ್ಣ ಅಭಿವೃದ್ಧಿ ಮಾಡಿ ಅವರು ಒಟ್ಟು 7,70,000 ರೂಪಾಯಿ ಒಂದು ಮನೆಗೆ ಅದರ ಮೌಲ್ಯ. ಅದನ್ನು ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸುಮಾರು ರಾಜ್ಯ ಸರ್ಕಾರದಿಂದ 2,70,000 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇನ್ನು 3.5 ಲಕ್ಷ, ಇನ್ನು 4,20,000 ರೂಪಾಯಿ ಜನ ಅದನ್ನು ಹಣವನ್ನು ಕಟ್ಟಬೇಕು. ನಾವು ಈ ಜಮೀರ್ ಅಹಮದ್ ಖಾನ್ ಅವರನ್ನು ಎಲ್ಲ ಕರ್ಕೊಂಡು ಬಂದು, ಇಲಾಖಾ ಸಚಿವರಿದ್ದಾರೆ, ಕರ್ಕೊಂಡು ಬಂದು ಅವರಿಗೆ ಏನಾದರೂ ಅನುಕೂಲ ಮಾಡೋಕ್ಕಾಗುತ್ತಾ, ಆ ಹಣವನ್ನು ಸರ್ಕಾರ ಕಟ್ಟೋದಕ್ಕೆ ಏನಾದರೂ ಮಾಡ್ಬೋದಾ ಅನ್ನೋ ವಿಚಾರದೊಳಗೆ ನಾವು ಚಿಂತನೆ ಮಾಡ್ತಾಯಿದ್ರೆ ಇವರು ಈ ತರಾತುರಿ ಮಾಡುವಂಥ ಕೆಲಸ ಸರಿಯಲ್ಲ ಅಂತೇಳಿ ಮೊನ್ನೆ ಆದರೂ ಈ ಜಿಲ್ಲಾ ಕಾಂಗ್ರೆಸ್ ಮೇಲೆ ಸಚಿವರ ಮೇಲೆ ಮಾತಾಡೋದನ್ನು ಮೊದಲು ಬಿಡಬೇಕು ಅವರು ಅಂತೇಳಿ ನಾನು ಇವತ್ತು ಒತ್ತಾಯ ಮಾಡ್ತಾಯಿದ್ದೀನಿ. ಇವರು ನಮಗೆ ಕಾಂಗ್ರೆಸ್ಸಿಗೆ ಅಥವಾ ಜಿಲ್ಲಾ ಸಚಿವರಿಗೆ ಬಡವರ ಪರ ಹೋರಾಟ ಮಾಡೋವಂಥದ್ದನ್ನು ನಮಗೇನು ಕಲಿಸ್ಕೊಡ್ಬೇಕಾಗಿಲ್ಲ ಅನ್ನೋದನ್ನು ಈ ವಿಚಾರವನ್ನು ತಮ್ಮ ಮೂಲಕ ನಾನು ಜನತೆಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.